ಬಳಕೆಯಲ್ಲಿ ಬಹಳ ಹುಷಾರಾಗಿ ಮಾಡ್ತಾ ಇದ್ದೀವಿ. ಶ್ರೀಮತಿ ಇಂದ ಇಂದಿರಾ ಗಾಂಧಿಯವರು ಇದ್ದಂಥ ಪಕ್ಷ, ಅವರ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಇರ್ತಕ್ಕಂಥ ಪಕ್ಷ, ಹೆಣ್ಮಕ್ಳ ಬಗ್ಗೆ ಈ ರೀತಿಯ ನಿನಗೆ ಅಷ್ಟೊಂದು ಗಂಡಸ್ತಾನ ಇದೆಯಾ? ಬಾಂಗದ್ರ ನೋಡೋಣ, ಮನೆ ಗಂಟಲ್ಲ, ನಮ್ಮ ರೋಡ್ಗಳಿಗೆ ಬಾ ನೀನು, ಗಂಡಸ್ತನ ತೋರಿಸ್ಕೊಡ್ತೀವಿ ನಾವಲ್ಲಿ. ಗೌರವ ಬೇಡವಾ ಒಬ್ಬ ಶಾಸಕನಾಗಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತಕ್ಕಂಥದ್ದು. ಇವತ್ತು ಮದ್ದೂರು ಜನತೆ ಹೇಳ್ತಾ ಇದ್ದಾರೆ, ಏನಾಗಿದೆ ಹೈವೇಗಳಲ್ಲಿ? ಒಂದೊಂದು ಹೋಟ್ಲಿಂದ ಮೂರು ಮೂರು ಲಕ್ಷ ಒಂದು ದಿವಸಕ್ಕೆ ನಡೀತಾ ಇಲ್ವಾ ದಂಧೆ? ಏನು ಮಾ ಲ್ಯಾಂಗ್ವೇಜ್ ಮೇಲೆ, ಶಬ್ದ ಬಳಕೆ ಮೇಲೆ ಕಂಟ್ರೋಲ್ ಇಲ್ಲ ಅಂದರೆ ಕಷ್ಟ. ನಾನು ಮಾತಾಡಿದ್ದೀನಿ, ಮಾತಾಡಿಲ್ಲ ಅಂದರೆ ನಾನು ಯಾರು ಕೇಳೋದಕ್ಕೆ ಉತ್ತರ ಕೊಡ್ತೀನಿ, ಅರ್ಥನೂ ಹೇಳ್ತೀನಿ. ದಯಮಾಡಿ ನಾವಿವತ್ತು ಪುಟ್ಟರಾಜಣ್ಣವ್ರು ಹೇಳ್ದಾಗೆ ಅವ್ರ ಕುಟುಂಬಗಳಿಗೆ ಹೋಗಿ ಧೈರ್ಯ ಸ್ಥೈರ್ಯವನ್ನು ಹೇಳ್ತೀವಿ. ಪಾಪ ಮಾತಾಡೋದು ಮಾಡ್ಬಿಟ್ಟು ನೆನ್ನೆಯಿಂದ ಮೊಬೈಲ್ ಆಫ್ ಮಾಡಿ ಮಾಡಿಕೊಂಡವ್ರೆ. ಸಾರ್ವಜನಿಕರ ಪ್ರಶ್ನೆ ಯಾವುದಕ್ಕೂ ಉತ್ತರ ಕೊಡ್ತಾ ಇಲ್ವಂತೆ, ಎಲ್ಲ ಪಾಪ ಕೇಳ್ತಾ ಇದ್ದಾರೆ. ಇದು ಯೋಗ್ಯರು ಮಾಡ್ತಕ್ಕಂಥ ಕೆಲಸ ಅಲ್ಲ. ಇನ್ನು ಮುಂದೆ ನಾವು ಅದು ತಿತ್ಕೊಂಡು ಕ್ಷಮೆ, ಈಗಾಗಲೇ ಒಬ್ಬ ಶಾಸಕ ಮಾತಾಡಿ ಕ್ಷಮೆ ಕೋರವ್ರೆ, ಹೀಗೆ ಇವ್ರು ಎರಡನೇವರು. ಆದರೆ ನಮ್ಮ ಹೆಣ್ಮಕ್ಳ ಬ ವಿಷಯದ ಬಗ್ಗೆ ಬಂದರೆ ನಾವು ಗಂಡಸರು ಅಂತ ನಾವು ನಿಮಗೆ ತೋರಿಸ್.